ಶ್ರೀ ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ಇದು ಎರಡು ಸಾವಿರದ ಇಪ್ಪತ್ತಾರನೆಯ ಹೊಸ ವರ್ಷದ ವರ್ಷ ಭವಿಷ್ಯದಲ್ಲಿ Vrushabha ರಾಶಿಗೆ ತೆಗೆದುಕೊಳ್ತೇನೆ. Vrushabha ರಾಶಿವರೆಗೆ ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿಯೂ ಸಹ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯೂ ಸಹ ಅಂಥ ದೊಡ್ಡ ಮಟ್ಟದ ನಷ್ಟವೇನೇನು ಮಾಡಲಿಲ್ಲ, ಅಂಥ ಸಮಸ್ಯೆಗಳು ಅನ್ನುವಂಥದ್ದೇನೂ ಅನುಭವಿಸ್ಲಿಲ್ಲ Vrushabha ರಾಶಿಯವರು. ಸುಖದ ವಾತಾವರಣಗಳಿತ್ತು, ಪ್ರಯತ್ನಿಸಿದ ಕೆಲಸಗಳಲ್ಲೂ ಸಫಲತೆಯನ್ನು ಕಾಣ್ತಾ ಇದ್ರಿ, ವ್ಯವಹಾರಗಳ ಕೈಗೂಡ್ತಾ ಇತ್ತು, ಮನೆಗಳಲ್ಲಿ ಶುಭ ಕಾರ್ಯಗಳೆಲ್ಲವೂ ಸಹ ಆಗ್ತಾ ಇತ್ತು. ಇಂತಹ ದಿನಗಳನ್ನು ಕಂಡಂತಹ Vrushabha ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿಯೂ ಸಹ ದೊಡ್ಡ ಮಟ್ಟದ ಲಕ್ಕಿ ಇಯರ್ ಅಂತ ನಿಮ್ಗೆ ಅನ್ನಿಸ್ಕೊಳ್ಳುತ್ತೆ, ದೊಡ್ಡ ಮಟ್ಟದ ಅದೃಷ್ಟದ ವರ್ಷ ಅಂತ ಅನ್ನಿಸ್ಕೊಳ್ಳುತ್ತೆ. ಯಾಕೆ ಅಂತ ಅಂದರೆ ಯೋಗ ಸ್ಥಾನದಲ್ಲಿರುವಂಥ ಶನಿ, ಹನ್ನೊಂದನೇ ಮನೆಯ ಯೋಗ ಸ್ಥಾನದಲ್ಲಿರುವಂತಹ ಶನಿ ಇನ್ನೂ ಎರಡು ವರ್ಷ ಎರಡು ಎರಡು ವರ್ಷಗಳ ಕಾಲ ನಿಮಗೆ ಉತ್ತಮವಾದಂಥ ಅನುಗ್ರಹವನ್ನು ನೀಡ್ತಾ ಇರ್ತಾನೆ. ಆದರೆ ಈಗಲೇ ನಾನು ಹೇಳ್ತೇನೆ, ಎರಡು ವರ್ಷ ಆದ ನಂತರದಲ್ಲಿ ನಿಮಗೆ ಮತ್ತೆ ಶನಿಯ ಸಾಡೆ ಸಾತ್ ನಿಮಗೆ ಆರಂಭವಾಗುತ್ತೆ. Vrushabha ರಾಶಿಯವರಿಗೆ ಎರಡು ವರ್ಷದವರೆಗೂ ಸಹ ಶನಿಯ ಯೋಗ ಫಲ Vrushabha ರಾಶಿಯವರಿಗೆ ದೊಡ್ಡ ಮಟ್ಟದ ಲಾಭವನ್ನು ತಂದುಕೊಡುತ್ತೆ. ಅದು ಎರಡು ಸಾವಿರದ ಇಪ್ಪತ್ತಾರಲ್ಲಿ ಇನ್ನೂ ಅನುಕೂಲಕರವಾದಂಥ ದಿನಗಳನ್ನು ನೀವು ನೋಡ್ತೀರಿ. ಅದು ಶನಿಯ ಯೋಗ ಫಲದಿಂದ ಬರುತ್ತೆ. ಅದೇ ರೀತಿಯಾಗಿ Vrushabha ರಾಶಿಯವರೆಗೆ ದಶಮ ಸ್ಥಾನದಲ್ಲಿ ಹತ್ತನೇ ಸ್ಥಾನದಲ್ಲಿ ಶುಕ್ರನ ಮಿತ್ರಗ್ರಹನಾದಂತಹ ರಾಹು ಸಹ ಯೋಗ ಫಲವನ್ನು ತಂದುಕೊಟ್ಟು ಪಾರ್ಟ್ನರ್ಶಿಪ್ಪಲ್ಲಿ ಯಾರಾದರೂ ಕೆಲಸ ಮಾಡ್ತಿದ್ರೆ ಅದರಲ್ಲಿ ಲಾಭ ತಂದುಕೊಡುತ್ತೆ. ಬಾಂಧವ್ಯತೆ, ಹೊಂದಾಣಿಕೆ, ಒಗ್ಗಟ್ಟು, ವ್ಯವಹಾರದಲ್ಲಿ ಬಿಸ್ನೆಸ್ಸಲ್ಲಿ ಉತ್ತಮವಾದಂಥ ಲಾಭ ಗಳಿಕೆ ಇದೆಲ್ಲವನ್ನು ತಂದುಕೊಡುವಂತಹ ಯೋಗ ಫಲದಲ್ಲಿ ದಶಮ ಸ್ಥಾನದಲ್ಲಿ ಇರುವಂಥವನು ರಾಹುಗ್ರಹ. ಅದೇ ರೀತಿಯಾಗಿ ಒಂಬತ್ತನೇ ಮನೆಯಲ್ಲಿ ಆರಂಭದಲ್ಲಿಯೇ Vrushabha ರಾಶಿಯವರಿಗೆ ಆರಂಭದಲ್ಲಿಯೇ ಕೆಲವು ಗ್ರಹಗಳು, ಅಂದರೆ ಯಾವಾಗ ಮಕರ ರಾಶಿಗೆ ಕೆಲವು ಗ್ರಹಗಳು ಬರ್ತಾವೋ ಅದು ಯೋಗ ಫಲವನ್ನು ಯಾರು ನೋಡ್ತಾರೆ ಅಂತ ಅಂದರೆ Vrushabha ರಾಶಿಯವರು ನೋಡ್ತಾರೆ. Vrushabha ರಾಶಿಯವರಿಗೆ ಒಂಬತ್ತನೇ ಸ್ಥಾನದಲ್ಲಿ ಬಂದಂತಹ ಬುಧಗ್ರಹ, ಒಂಬತ್ತನೇ ಸ್ಥಾನಕ್ಕೆ ಬಂದಂತಹ ಕುಜಗ್ರಹ, ಒಂಬತ್ತನೇ ಸ್ಥಾನಕ್ಕೆ ಬಂದಂತಹ ರವಿ ಮತ್ತು ಶುಕ್ರಗ್ರಹ, ಬುಧನ ಜೊತೆಯಲ್ಲಿ ಬಂದಂತಹ ರವಿ ಬುಧ ಯೋಗವನ್ನು ತಂದುಕೊಡ್ತಾನೆ, ಆದಿತ್ಯ ಯೋಗವನ್ನು ತಂದುಕೊಡ್ತಾನೆ. ಶುಕ್ರ ಜೊತೆಯಲ್ಲಿ ಬಂದಂತಹ ಕುಜ ಹಣಕಾಸಿನ ಯೋಗ ಫಲವನ್ನು ತಂದುಕೊಡ್ತಾನೆ. ಅದೃಷ್ಟದ ವರ್ಷವಾಗಿ ಮಾರ್ಪಡುತ್ತೆ Vrushabha ರಾಶಿಯವರಿಗೆ. Vrushabha ರಾಶಿಯವರು ಭೂಮಿ ಖರೀದಿಯನ್ನು ಮಾಡ್ಬೋದು, ವ್ಯವಹಾರಗಳನ್ನು ಮಾಡ್ಬೋದು, ಅನುಕೂಲಕರವಾದ ದಿನಗಳನ್ನು ನೋಡ್ಬೋದು, ಹೊಸ ಹೊಸ ಕೆಲಸಗಳನ್ನು ಆರಂಭವನ್ನು ಮಾಡ್ಬೋದು. ಹೈನುಗಾರಿಕೆಯಲ್ಲಿ ಲಾಭ, ರೈತಾಪಿ ವರ್ಗದವರಿಗೆ ದೊಡ್ಡ ಮಟ್ಟದ ಲಾಭ, ಅನುಕೂಲಕರವಾದಂಥ ದಿನಗಳು. ಮತ್ತು ಬಿಸ್ನೆಸ್ ಮ್ಯಾನ್ಗಳಿಗೆ, ಬಿಸ್ನೆಸ್ ಯಾರಾದರೂ ವ್ಯಾಪಾರ ಉದ್ಯೋಗಿಗಳಿಗೆ ದೊಡ್ಡ ಮಟ್ಟದ ಲಾಭ. Vrushabha ರಾಶಿಯವರಿಗೆ ಹೊರದೇಶದ ಪ್ರಯಾಣದ ಯೋಗಗಳು ನಿಮಗೆ ಸಿಗುವಂಥ ಸಾಧ್ಯತೆಗಳು, ಕೆಲಸ ಮಾಡುವಂಥ ಜಾಗದಲ್ಲಿ ಬಡ್ತಿಯ ದಿನಗಳು, ಮತ್ತು ನಿಮಗೆ ಪ್ರಮೋಷನ್ ಸಿಗುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಕೆಲಸವನ್ನು ಬದಲಾವಣೆ ಮಾಡಬೇಕು ಅಂತ ಒಂದು ಮಟ್ಟದ ಒಂದು ಆಲೋಚನೆ ಮಾಡಿದ್ರೆ ಇಮಿಡಿಯೇಟ್ಲಿ ನಿಮಗೆ ಉತ್ತಮವಾದಂಥ ಕೆಲಸ ಸಿಗ್ತಿರ್ತದೆ. ನಿಮಗೆ ಯಾವುದಾದ್ರೂ ಈಗ ಒಂದು ಎಪ್ಪತ್ತೆಂಬತ್ತು ಸಾವಿರ ರೂಪಾಯಿ ಲಾಭದಲ್ಲಿದ್ದರೆ ಒಂದೂವರೆ ಸಾವಿರ ರೂಪಾಯಿ ಒಂದೇ ಒಂದು ಒಂದೂವರೆ ಲಕ್ಷ ಸಂಬಳ ಸಿಗುವಂಥ ಯೋಗ ಒಂದೇ ಸಲ ಸಿಕ್ಕರೆ ಹೆಂಗಿರುತ್ತೆ, ಅಂಥ ಯೋಗ ದಿನಗಳನ್ನು ನೋಡುವಂಥ ಸಾಧ್ಯತೆಗಳು ವೃಷಭ ರಾಶಿಯವರಿಗೆ ಇರುತ್ತೆ. ವೃಷಭ ರಾಶಿಯವರಿಗೆ ಒಂದಲ್ಲ ಎರಡಲ್ಲ ನಾನು ಹೇಳುವಂಥದ್ದು ದೊಡ್ಡ ಮಟ್ಟದ ಲಾಭದಲ್ಲಿ ಲಾಭವನ್ನು ನೋಡುವಂಥ ದಿನಗಳು ಎರಡು ಸಾವಿರದ ಇಪ್ಪತ್ತಾರಂತೂ ತುಂಬ ಚೆನ್ನಾಗಿರುತ್ತೆ. ನಾನು ಹೇಳ್ಬೋದು ವೃಷಭ ರಾಶಿಯವರಿಗೆ ಒಂದರಂತರ ಗೋ ಗೋಲ್ಡನ್ ವರ್ಷ ಅಂತ ಹೇಳ್ಬೋದು, ಒಂದು ಗೋಲ್ಡನ್ ರಾಶಿ ಅಂತ ಹೇಳ್ಬೋದು, ಉತ್ತಮವಾದಂಥ ಲಕ್ಕಿ ರಾಶಿ ಅಂತ ಹೇಳ್ಬೋದು ರಾಶಿಗಳಲ್ಲಿ ವೃಷಭ ರಾಶಿಯವರಿಗೆ. ಯಾಕೆ ಅಂತ ಅಂದರೆ ಶನಿ ನಿಮಗೆ ಎಲ್ಲಿ ತನಕ ನಿಮಗೆ ದೋಷದಲ್ಲಿ ಬರುವ ಬರುವುದಿಲ್ಲವೋ ಅಲ್ಲಿವರೆಗೂ ನೀವು ಭಾಳವಾದಂಥ ಲಾಭದಲ್ಲಿರ್ತೀರಿ. ಯಾವಾಗ ಶನಿ ನಿಮಗೆ ದೋಷಕ್ಕೆ ತಿರುಗ್ತಾರೋ ಆ ಸಂದರ್ಭದಲ್ಲಿ ನೀವು ಎಷ್ಟನ್ನು ಮಾಡ್ಕೊಂಡಿರ್ತೀರಿ ಅದನ್ನು ಕಳ್ಕೊಳ್ಳುವಂಥ ಸಾಧ್ಯತೆಗಳು ಬರುತ್ತೆ. ಆದ್ದರಿಂದ ನಾನು ಹೇಳುವಂಥದ್ದು ಮುನ್ನೆಚ್ಚರಿ ಮುನ್ನೆಚ್ಚರಿಕೆಯಾಗಿಯೇ ನಾನೇನು ಸಂಪಾದನೆ ಮಾಡಬೇಕು, ಏನು ಗಳಿಕೆಯನ್ನು ಮಾಡಬೇಕು, ಏನು ಉಳಿಕೆಯನ್ನು ಮಾಡಬೇಕು, ಇದೆಲ್ಲವೂ ಸಹ ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳರಲ್ಲಿ ವೃಷಭರ ಸಂಪೂರ್ಣವಾಗಿ ಮಾಡಿಕೊಳ್ಬೇಕು. ಯಾಕೆ ಅಂದರೆ ಇದೇ ದಿನಗಳು ಮುಂದೆ ಹೀಗೆ ಇರೋದಿಲ್ಲ. ಈಗಂತೂ ಮುಟ್ಟಿದ್ದೆಲ್ಲವೂ ಚಿನ್ನವಾಗುವಂಥ ವರ್ಷವಾಗಿದೆ ವೃಷಭ ರಾಶಿಯವರಿಗೆ. ಈ ವರ್ಷಗಳು ಎರಡು ಸಾವಿರದ ಇಪ್ಪತ್ತಾರು ಇದೆ, ಎರಡು ಸಾವಿರದ ಇಪ್ಪತ್ತೇಳು ಇರುತ್ತೆ, ಆದರೆ ಅನಂತರದಲ್ಲಿರೋದಿಲ್ಲ. ಅನಂತರದಲ್ಲಿ ಏಳುವರೆ ವರ್ಷಗಳ ಕಾಲವೂ ಸಹ ನಿಮಗೆ ಬಂಧನದ ಭೀತಿಯಲ್ಲಿರ್ತೀರಿ. ಆದ್ದರಿಂದ ಈಗ ಬಂದುವಂತಹ ಅದೃಷ್ಟವನ್ನು ಉತ್ತಮವಾಗಿ ಬಳಸ್ಕೊಳ್ಬೇಕಾಗ್ತದೆ ವೃಷಭ ರಾಶಿಯವರು. ಉತ್ತಮವಾಗಿ ಅದನ್ನು ಹೇಳುವಂಥದ್ದು ಮುಂದಿನ ಲಾಭಕ್ಕೋಸ್ಕರವಾಗಿ ಮುಂದೆ ಕಷ್ಟ ಅಂತ ದಿನಗಳು ಬಂದರೂ ಸಹ ನಾನು ಅದನ್ನು ನಿಭಾಯಿಸುವಂಥ ಸಾಧ್ಯತೆಗಳು ನನಗೆ ಇರಬೇಕು ಅಂದರೆ ಈಗಲಿಂದಲೇ ಉಳಿಕೆ ಗಳಿಕೆ ಎಲ್ಲವನ್ನು ಮಾಡಿ ಇಟ್ಕೊಳ್ಬೇಕಾಗ್ತದೆ. ಇಲ್ಲವಾದಲ್ಲಿ ಈ ರೀತಿಯಾದಂಥ ಗಳಿಕೆ, ಈ ರೀತಿಯಾದಂಥ ಉಳಿಕೆ, ಈ ರೀತಿಯಂಥ ಲಾಭ, ಈ ರೀತಿಯಲ್ಲಿರುವಂಥ ಅದೃಷ್ಟ ಮುಂದಿನ ದಿನಗಳಲ್ಲಿ ಸಿಗೋದು ಕಷ್ಟಕರವಾದಂತಹ ದಿನಗಳು ಬರುತ್ತೆ. ಆದ್ದರಿಂದ ವೃಷಭ ರಾಶಿಯವರಿಗೆ ಈಗಿರುವಂಥ ದಿನವನ್ನು ಉತ್ತಮವಾಗಿ ಬಳಸ್ಕೊಳ್ಳಿ. ಉತ್ತಮವಾದಂತಹ ದಿನಗಳ ಜೊತೆಯಲ್ಲಿ ಉತ್ತಮವಾಗಿ ಗಳಿಕೆಯನ್ನು ಮಾಡ್ಕೊಳ್ಳಿ, ಹೂಡಿಕೆಯನ್ನು ಮಾಡ್ಕೊಳ್ಳಿ, ಶೇಖರಣೆಯನ್ನು ಮಾಡ್ಕೊಳ್ಳಿ. ವೃಷಭ ರಾಶಿಯವರಿಗೆ ಅದೃಷ್ಟದ ವರ್ಷ ಎರಡು ಸಾವಿರದ ಇಪ್ಪತ್ತಾರನೆಯ ವರ್ಷ. ಅದು ಮೇ ವೃಷಭ ರಾಶಿ ರೋಹಿಣಿ ನಕ್ಷತ್ರವಾಗಿರ್ಬೋದು, ಕೃತಿಕಾ ನಕ್ಷತ್ರವಾಗಿರ್ಬೋದು, ಮೃಗಶಿರಾ ನಕ್ಷತ್ರವಾಗಿರ್ಬೋದು. ವೃಷಭ ರಾಶಿಯವರಿಗೆ ನಾನು ಮತ್ತೆ ಹೇಳ್ತೇನೆ, ವೃಷಭ ರಾಶಿಯವರೆಗೂ ವೃಷಭ ರಾಶಿಯವರು ಏನು ತಪ್ಪು ಮಾಡ್ತೀರಿ ನೀವು ಸಹ ಜಾಸ್ತಿ ಅಂತ ಅಂದರೆ, ವೃಷಭ ರಾಶಿಯವರಿಗೆ ಶುಕ್ರ ಅಧಿಪತಿಯಾದಂಥವನು ಜಾಸ್ತಿ ಅಹಂ ಪಡ್ತಿರ್ತೀರಿ. ಯಾವಾಗಲೂ ಸಹ ಅಹಂ ಪಡುವಂಥದ್ದು, ದುಡ್ಡನ್ನು ದುಂದು ವೆಚ್ಚಗಳಾಗಿ ಖರ್ಚು ಮಾಡುವಂಥದ್ದು, ಹೆಂಗೆ ಬೇಕಂಗೆ ಖರ್ಚು ಮಾಡೋದು, ಇದು ಜಾಸ್ತಿ ನಿಮ್ಮ ನಿಮ್ಮ ವ್ಯಕ್ತಿತ್ವಗಳಾಗಿರುತ್ತೆ. ಈ ವ್ಯಕ್ತಿತ್ವಗಳನ್ನು ಬದಲಾವಣೆಗಳು ಮಾಡ್ಕೊಳ್ಬೇಕು. ನಾನು ಆಗಲೇ ಹೇಳಿದ್ನಲ್ಲ, ಈ ರೀತಿ ಇದನ್ನು ದುಂದು ವೆಚ್ಚ, ಹೆಂಗೆ ಬೇಕಂಗೆ ಖರ್ಚು ಮಾಡೋದು, ಎಷ್ಟು ಬೇಕಷ್ಟು ಖರ್ಚು ಮಾಡೋದು, ಇದೆಲ್ಲವೂ ಸಹ ಮುಂದಿನ ದಿನಗಳಲ್ಲಿ ಹಿಂಗೆ ಮಾಡಲಿಕ್ಕಾಗೋದಿಲ್ಲ. ಅಯ್ಯೋ ಸಿಕ್ಕರು ಸಾಕಪ್ಪ, ಏನೋ ಮಾಡಿದ್ರೆ ಸಾಕಪ್ಪ ಅನ್ನೋ ಲೆವೆಲ್ಗೆ ಬಂದ್ಬಿಡ್ತೀರಿ. ಯಾಕೆಂದರೆ ಅನ್ ಇಂಥ ದಿನಗಳೇ ಮುಂದಕ್ಕೂ ಇರೋದಿಲ್ಲ. ಅದರಿಂದ ಎಚ್ಚರಿಕೆಯನ್ನು ವಹಿಸಿ ಸಾಧ್ಯವಾದಷ್ಟು ನೀವು ಸಾಧ್ಯವಾದಷ್ಟು ಬಿಳಿಯ ಬಣ್ಣವನ್ನು, ಹಸಿರು ಬಣ್ಣವನ್ನು, ನೀಲಿ ಬಣ್ಣವನ್ನು ಇದೆಲ್ಲವೂ ಜಾಸ್ತಿ ಯೂಸ್ ಮಾಡಬೇಕು. ಯಾವಾಗ ನೀವು ವೃಷಭ ರಾಶಿಯವರು ಅರಿಶಿಣವನ್ನು ಜಾಸ್ತಿ ಯೂಸ್ ಮಾಡ್ತೀರೋ, ಗೋಲ್ಡನ್ನು ಯಾವಾಗ ಯೂಸ್ ಮಾಡ್ತೀರೋ, ನಿಮಗೆ ಲತ್ತೆ, ನಿಮಗೆ ಸಮಸ್ಯೆ ಅನ್ನುವಂಥದ್ದು ಕಾಡುತ್ತೆ. ಈ ವೃಷಭ ರಾಶಿಯವರಿಗೆ ಆದಷ್ಟು ಸಹ ನಾನು ಹೇಳುವಂಥದ್ದು, ಚಿನ್ನದ ಆಭರಣಗಳನ್ನು ಜಾಸ್ತಿ ಧರಿಸಬೇಡಿ. ನೀವು ಬೆಳ್ಳಿ ಆಭರಣಗಳನ್ನು ಧರಿಸಿ ನೋಡಿ, ನಿಮಗೆ ಆಗುವಂತಹ ಯೋಗವೇ ಬೇರೆ. ಚಿನ್ನ ನಿಮಗೆ ಜಾಸ್ತಿ ಆಗೋದಿಲ್ಲ, ನಿಮಗೆ ಬೆಳ್ಳಿ ಆಗುತ್ತೆ, ವಜ್ರ ಆಗುತ್ತೆ, ಡೈಮಂಡ್ ಸೂಪರಾಗಿ ಆಗುತ್ತೆ ನಿಮ್ಮ ರಾಶಿಯವರಿಗೆ, ವೃಷಭ ರಾಶಿಯವರಿಗೆ. ವೃಷಭ ರಾಶಿಯವರು ನೀವು ಇನ್ನೂ ಏನು ಮಾಡಬೇಕು ಅಂತಂದರೆ, ಹೊರಗಡೆ ಎಲ್ಲೋ ಹೋಗ್ತಿರ್ತೀರಿ, ಏನೋ ಒಂದು ಒಳ್ಳೊಳ್ಳೆ ಕೆಲಸಗಳು ಹೋಗ್ತೀರಿ, ಅರ್ಶಿನ ಕಲರ್ ಬಟ್ಟೆಗಳನ್ನು ಹಾಕೋಕ್ಕೆ ಹೋಗಬೇಡಿ, ಗೋಲ್ಡನ್ ಧರಿಸ್ಕೊಂಡು ಹೋಗಲೇಬೇಡಿ. ನೋಡಿ ನಿಮ್ಗೆ ಆವಾಗ ಲಕ್ಕಿ ಹೆಂಗಿರುತ್ತೆ ಅಂತ. ನಿಮ್ಮ ರಾಶಿಗೆ ಅದನ್ನು ಯಾವಾಗ ಧರಿಸ್ಕೊಂಡು ಹೋಗ್ತೀರೋ ನಿಮಗೆ ಅದು ಲತ್ತೆ ಆಗೋದಂಥ ಕೆಲಸಗಳೆಲ್ಲವೂ ಸಹ ಅದು ಮೊಟುಕಾಗುತ್ತೆ ಹೊರತು ಲಾಭಕ್ಕೆ ತಿರುಗೋದಿಲ್ಲ. ಇದನ್ನು ಸ್ವಲ್ಪ ನೀವು ಫಾಲೋ ಮಾಡಿ. ಮತ್ತು ಈ ವರ್ಷ ಅಂತೂ ಅನುಕೂಲಕರವಾಗಿದೆ. ನಿಮ್ಮ ರಾಶ್ಯಾಧಿಪತಿ ಶುಕ್ರ, ಶುಕ್ರನೇ ಯೋಗ ಫಲದಲ್ಲಿರ್ತಾನೆ. ಶುಕ್ರ ಅಂಡ್ ಗುರು, ಶನಿ, ಪ್ರತಿಯೊಂದು ಗ್ರಹಗತಿಗಳು ಸಹ ನಿಮಗೆ ತಥಾಸ್ತು ತಥಾಸ್ತು ಅನ್ನುವಂತಹ ಒಂದು ಆಶೀರ್ವಾದವಂತಹ ರೂಪದಲ್ಲಿ ಆಶೀರ್ವಾದವನ್ನು ಮಾಡ್ತಿದ್ದಾರೆ ವೃಷಭ ರಾಶಿಯವರಿಗೆ. ವೃಷಭ ರಾಶಿಯವರಿಗೂ ನಾನು ಹೇಳುವಂಥದ್ದು ಆಲ್ಮೋಸ್ಟ್ ಎರಡು ಸಾವಿರದ ಇಪ್ಪತ್ತಾರು ಉತ್ತಮವಾದಂಥ ಗಳಿಕೆ. ಇದನ್ನು ಉತ್ತಮವಾಗಿ ಬಳಸ್ಕೊಳ್ಳಿ ಅಂತ ಹೇಳ್ತಾ, ರಾಶಿಯಾಧಿಪತಿ ಬಂದು ಶುಕ್ರ, ಯಾವಾಗಲೂ ಸಹ ಶುಕ್ರನ ಧ್ಯಾನ, ನಾನು ಆಗಲೇ ಹೇಳ್ದಂಗೆ ನೀವು ಸಹ ಅಹಂ ಮಾಡ್ಬೋ ಮಾಡ್ ಮಾಡೋದು ಬಿಟ್ಟು, ಸ್ವಲ್ಪ ಅಹಂಕಾರಗಳನ್ನು ಬಿಟ್ಟು, ದುಂದು ವೆಚ್ಚಗಳನ್ನು ಬಿಟ್ಟು, ಇವೆಲ್ಲವೂ ಸಹ ಬಿಟ್ಟರೆ ಇನ್ನೂ ಅನುಕೂಲವಾಗಿರುತ್ತೆ. ಶುಕ್ರನ ಉಪಾಸನೆ ಮಾಡಿ, ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಹೋಗಿ ಮಹಾಲಕ್ಷ್ಮಿ ಧ್ಯಾನವನ್ನು ಮಾಡಿ, ಶಿವನ ಧ್ಯಾನ, ಇವೆಲ್ಲವೂ ಸಹ ನಿಮಗೆ ಅತ್ಯಂತ ಅತ್ಯಂತ ಪ್ರಾಮುಖ್ಯತೆಯನ್ನು ಪಡೆಯುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ಬೋದು. ನಮಸ್ಕಾರ.